ಎರಡು ವರ್ಷ ಆದಮೇಲೆ ಮಾಧ್ಯಮ ಮಾಧ್ಯಮದ ಮುಂದೆ ಇವಾಗ ಬಂದಿದ್ದಾರೆ. ಹಾಗಾಗಿ ಅವರು ವಿಶ್ವನ ಹಲವಾರು ವಿಷಯಗಳನ್ನು ನಿರ್ದೇಶಕ ಸಂಘದಿಂದ ಮಾತಾಡಬೇಕು ಅಂತ ಅಂದ್ಬಿಟ್ಟು ನನಗೆ ಐದು ದಿವಸ ಹಿಂದೆ, ಒಂದು ವಾರದಿಂದ ಫೋನ್ ಮಾಡಿದಾಗ ಈ ಡೇಟನ್ನು ಫಿಕ್ಸ್ ಮಾಡಿದ್ವಿ. ಹಾಗಾಗಿ ಅವರ ಅವರ ಮನಸ್ಸಲ್ಲಿ ಒಂದಷ್ಟು ವಿಷಯಗಳು ಹೇಳೋದಿದೆ, ಒಂದಷ್ಟು ಮಾಧ್ಯಮಕ್ಕೆ ತಿಳಿಸೋದಿದೆ. ವಿಶ್ವನಾಥ್ ಅವರೇ ತೀರ್ಮಾನ ತಗೊಂತಾರೆ. ಹಾಗಾಗಿ ನಂಗೆ ಇಂಟ್ರೊಡ್ಯೂಸ್ ಮಾಡಿಕೊಡು ಅಂತಂದ್ರು. ಸಾಂಕೇತಿಕವಾಗಿ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡಿದ್ದೀನಿ. ಮತ್ತೆಲ್ಲ ವಿಷಯನ ನಿರ್ದೇಶಕ ಸಂಘದ ಎಲ್ಲ ಡೈರೆಕ್ಟರ್ಗಳು ಮತ್ತು ಸಂಘದ ಅಧ್ಯಕ್ಷರು ವಿಶ್ವನಾಥ್ ಅವರು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. Thank you.
ನಮ್ಮ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಉಪಸಮಿತಿ ಸದಸ್ಯರುಗಳು ಎಲ್ರಿಗೂ ನನ್ನ ವಂದನೆಗಳು. ಹಾಗೆ ಮಾಧ್ಯಮ ಮಿತ್ರರಿಗೂ ನನ್ನ ವಂದನೆ. ಆ, ಈಗಿನ ಮಾಧ್ಯಮದವರಿಗೆ ನನ್ನ ಹೆಸರು ಸಂಪೂರ್ಣವಾಗಿ ಗೊತ್ತಿಲ್ಲ ಅಂದರೆ ನನ್ನ ಹೆಸರು ಎನ್ ಆರ್ ಕೆ ವಿಶ್ವನಾಥ್ ಅಂತ. ನಾನು ಈ ಸಂಘದ ಸಾರಥ್ಯ ವಹಿಸಿಕೊಂಡು ಇನ್ನೇನು ಮೇ ತಿಂಗಳು ಬರೋ ಹೊತ್ತಿಗೆ ಎರಡು ವರ್ಷ ಆಗ್ತಾ ಇದೆ. ಆ್ಯಕ್ಚುಲಿ ಈ ಹಿಂದೆನೇ ನಮ್ಮ ಸಮಿತಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಆಯಿತು, ಏನೇನೋ ಯೋಜನೆಗಳನ್ನ ಹಾಕ್ಕೊಂಡ್ವಿ, ಮಾಡೋಕ್ಕಾಗಲಿಲ್ಲ. ಈ ಸರಿ ಮಾಡಬೇಕಾಗಿದೆ, ಯಾಕೆಂದರೆ ಮುಂದೆ ಏನೇನೋ ಆ, ಕಾರ್ಯಕ್ರಮಗಳಿರ್ತವೆ. ಆ ಪ್ರಯುಕ್ತವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈಗ ನಮ್ಮೊಂದಿಗೆ ಸಂಘದ ಬಗ್ಗೆ ಮಾತಾಡಲಿಕ್ಕೆ, ಅದರ ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಆ, ಹಂಚಿಕೊಳ್ಳಿಕ್ಕೆ ಈಗ ಮೊದಲಿಗೆ ಸಂಘದ ಉಪಾಧ್ಯಕ್ಷರಾದ ಅವರು ಇರಬೇಕಿತ್ತು ನಮ್ಮ ಜೊತೆ, ಅವರೇನ ಸಿನಿಮಾ ನೋಡ್ತಾ ಇದ್ದೀನಿ ಮಾಡಿ ಅಂತೇಳಿ ಹೇಳಿ ಕಳಿಸಿದ್ದಾರೆ. ಈಗ ಸಂಘದ ಆ, ಕಾರ್ಯದರ್ಶಿಗಳು ಸೆಬಸ್ಟಿನ್ ಡೇವಿಡ್ ಅವರು ಆ, ವೇದಿಕೆಗೆ ಬರಬೇಕು. ಒಂದು ಸಮಿತಿಯನ್ನು ರಚಿಸಿದ್ದೀವಿ, ಅದೇ ವಿಚಾರಣಾ ಸಮಿತಿ. ಈ ವಿಚಾರಣಾ ಸಮಿತಿಗೆ ಅದನ್ನು ನೆರವೇರಿಸೋಕ್ಕೆ ಒಂದು, ಅದು ನಮ್ಮ ಲ್ಯಾಂಗ್ವೇಜಲ್ಲೇ ದಮ್ಮ, ಸಿನಿಮಾ ಲ್ಯಾಂಗ್ವೇಜಲ್ಲೇ ದಮ್ಮ ಅಂತ ಹೇಳ್ಬೋದು. ಆ ಥರ ಇರುವಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನ್ಯಾಯಯುತವಾಗಿ ನ್ಯಾಯ ಸಲ್ಲಿಸಬೇಕು ಅಂತೇಳಿ ವಿಚಾರಣಾ ಸಮಿತಿಯನ್ನು ರಚನೆ ಮಾಡಿ ಅದಕ್ಕೆ ಸಂಚಾಲಕರಾಗಿ ಜೆ ಜಿ ಕೃಷ್ಣವರನ್ನು ಆಯ್ಕೆ ಮಾಡ್ಕೊಂಡಿದ್ದು. ದಯವಿಟ್ಟು ವೇದಿಕೆ ಬರಬೇಕು, ನಿಮಗೆ ಸ್ವಾಗತ. ಆಮೇಲೆ ದೊಡ್ಡ ದೊಡ್ಡ ನಿರ್ದೇಶಕರು ಅಧ್ಯಕ್ಷರಾಗಿದ್ದರು. ರಾಜೇಂದ್ರ ಸಿಂಗ್ ಬಾಬು ಅವರು ಇರ್ಬೋದು, ಆಮೇಲೆ ನಾಗಾಭರಣ ಅವರು ಇರ್ಬೋದು, ಅಥವಾ ಪಿ ಎಚ್ ವಿಶ್ವನಾಥ್ ಇರ್ಬೋದು, ಹೀಗೆ ಬೇರೆ ಬೇರೆ ಎಂ ಎಸ್ ರಮೇಶ್ ಅವರು ಇರ್ಬೋದು, ಬೇರೆ ಬೇರೆ ಅಧ್ಯಕ್ಷರುಗಳು ಅಧಿಕಾರ ನಡೆಸ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಮ್, ಸರದಿ ನಾವು ಮಾ- ಮಾಡ್ತಾ ಇದ್ದೀವಿ. ಈಗ ಅದ್ರ ಬಗ್ಗೆ ಆ, ಹೇಗೆ ಪ್ರಾರಂಭ ಆಯಿತು ಅನ್ನೋದನ್ನು ಜಗದೀಶ್ ಕೊಪ್ಪ ಅವರು ಮಾತಾಡ್ತಾರೆ.
ಮಾಧ್ಯಮದ ಮಿತ್ರರಿಗೆ ಮತ್ತು ಹಿರಿಯ ನಿರ್ದೇಶಕರು ಮತ್ತು ಸ್ನೇಹಿತ ನಿರ್ದೇಶಕರಿಗೆಲ್ಲ ನನ್ನ ನಮಸ್ಕಾರಗಳು. ಆ, ನಮ್ಮ ನಿರ್ದೇಶಕರ ಸಂಘದ ಚುನಾವಣೆ ನಾಲ್ಕನೇ ತಾರೀಕು ಆ, ಒಂಬತ್ತನೇ ತಿಂಗಳು ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚುನಾವಣೆ ಆಯಿತು. ಅಲ್ಲಿ ನಾವುಗಳೆಲ್ಲ ಚುನಾವಣೆ ನಿಂತು ಗೆದ್ವಿ. ಅಧ್ಯಕ್ಷರು ನಾನು, ಡೇವಿಡು, ಮಳವಳ್ಳಿ ಸಾಯಿ ಕೃಷ್ಣ ಅವರು ಎಲ್ಲರೂ ಗೆದ್ದು ಬಂದ್ವಿ. ಬಂದಾದಮೇಲೆ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಆ, ಸ್ವಲ್ಪ ಮುಂದೆ ಹೋಯಿತು. ಆ, ಆ ಸಮಸ್ಯೆಗಳನ್ನ ನಾವು ಡಿ ಆರ್ ಆಫೀಸ್ಗೆ ಹೋಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಆ, ನಮ್ಮ ಎನ್ ಆರ್ ಕೆ ವಿಶ್ವನಾಥ್ ಅವರು ಅಧ್ಯಕ್ಷ ಆದರು. ಅಲ್ಲಿಂದ ಇಲ್ಲಿಗೆ ಹತ್ತತ್ರ ಎರಡು ವರ್ಷ ಎನ್ ಆರ್ ಕೆ ವಿಶ್ವನಾಥ್ ಅವರು ಅಧ್ಯಕ್ಷರಾಗಿ ಈ ನಮ್ಮ ನಿರ್ದೇಶಕರ ಸಂಘದ ಕಾರ್ಯ ವಹಿಸ್ಕೊಂಡು ಕೆಲಸ ಕಾರ್ಯಗಳನ್ನ ನಡ್ಕೊಂಡು ಹೋಗ್ತಾ ಇದೆ. ಸೊ ನಾನು ಇಲ್ಲಿವರೆಗೂ ನಾನು ನೋಡ್ದಂಗೆ ಆ, ನಿರ್ದೇಶಕರ ಸಂಘ ಸ್ವಲ್ಪ ಆ, ಹಿಂದೆ ಇತ್ತು ನನಗೆ ನನಗೆ ನೆನಪಿರುವಂಗೆ. ಆಮೇಲೆ ನಮ್ಮ ಅಧ್ಯಕ್ಷರು ಅಧ್ಯಕ್ಷ ಆದಮೇಲೆ ಇಲ್ಲಿವರೆಗೂ ಎಲ್ಲ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಮಾಡಿಕೊಂಡು, ಪುಟ್ಟಣ್ಣವ್ರ ಬರ್ತಡೇನ ನಾನು ಇದುವರೆಗೂ ನೋಡಿರಲಿಲ್ಲ. ಅವರು ಇವ್ರ ಅಧ್ಯಕ್ಷ ಆದಮೇಲೆ ನಾವು ಬಂದಮೇಲೆ ಎರಡು ಸಾರಿ ಪುಟ್ಟಣ್ಣವರ ಜನ್ಮದಿನ ಆಚರಣೆ ಮಾಡಿದ್ವಿ. ಆಮೇಲೆ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮನ ಮಾಡಿದ್ವಿ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಸೊ ಇದ್ರ ಜೊತೆಗೆ ಹೀಗೆ ನಿರಂತರವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಅಧ್ಯಕ್ಷರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಸೈಟು ಎಲ್ಲಿದೆ ಅನ್ನೋದು ನಮಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಸೊ ಈಗ ಅದು ಎರಡು ಸೈಟನ್ನು ಹುಡುಕಿ ಹೋಗಿ ಮೊನ್ನೆ ಎಲ್ಲ ನೋಡ್ಕೊಬಂದು ಅಲ್ಲಿ ಜಾಗ ಎಲ್ಲ ಕ್ಲೀನ್ ಮಾಡಿ ಅಲ್ಲಿಗೆ ಬೋರ್ಡ್ ಹಾಕಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿಕೊಂಡು ಈಗ ಅತಿ ಶೀಘ್ರದಲ್ಲೇ ಆ ಜಾಗಕ್ಕೆ ಹೋಗಿ ಬೋರ್ಡ್ ಹಾಕಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಇದೇ ರೀತಿ ಇನ್ನೂ ನಮ್ಮ ಒಂದು ಐದು ಆರು ತಿಂಗಳ ಕಾಲ ನಮ್ಮ ಅವಧಿ ಇದೆ. ಅಷ್ಟರಲ್ಲಿ ನಮ್ಮ ನಿರ್ದೇಶಕರ ಸಂಘಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಆಗಬೇಕು ಅಂತ ಅಂದ್ಕೊಂಡು ನಾವು ಉದ್ದೇಶಗಳನ್ನ ಇಟ್ಕೊಂಡಿದ್ದೀವೋ ಆ ಉದ್ದೇಶಗಳನ್ನ ಅಷ್ಟರೊಳಗೆ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ, ಭರವಸೆ ನನಗಿದೆ. ಇದರಿಂದ ನಮ್ಮ ಅಧ್ಯಕ್ಷರದ್ದು ತುಂಬ ಶ್ರಮ ಇದೆ. ಅವ್ರ ಜೊತೆ ನಾವುಗಳೆಲ್ಲ ಸೇರ್ಕೊಂಡು ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತೀವಿ. ಇದೇ ರೀತಿ ಸಂಘ ಮುಂದೆ ಸಾಗಲಿ, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋಷ್ಟು ಶಕ್ತಿನ ನಿಮ್ಮ ಕಡೆಯಿಂದ ನಮಗೆ ಸಿಗಲಿ ಅನ್ನೋಂಥ ನಾನು ಮಾತುಗಳನ್ನ ಹೇಳಿ ಮುಗಿಸ್ತೀನಿ. ಧನ್ಯವಾದಗಳು.
ಮಳವಳ್ಳಿ ಸಾಯಿ ಕೃಷ್ಣ ಅವರು ನಮ್ಮ ಸಂಘದ ಜೊತೆ ಕಾರ್ಯದರ್ಶಿಗಳು. ಅವರು ಸಂಭಾಷಣೆಕಾರರು, ನಿರ್ದೇಶಕರು, ಸಿನಿಮಾ ರಂಗದಲ್ಲಿ ಎಲ್ಲ ವಿಭಾಗದಲ್ಲಿ ತೊಡಗಿಸಿಕೊಂಡು ಕಾರ್ಯನಿರ್ವಹಿಸಿದಂಥವರು. ಬ್ಯುಸಿ ಇದ್ದರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿಕೊಂಡಿದ್ದಾರೆ. ಈಗ ಮಳವಳ್ಳಿ ಸಾಯಿ ಕೃಷ್ಣ ಅವರು ಮಾತಾಡ್ತಾರೆ.
ನಮಸ್ತೆ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ನಾನು ಎರಡು ಸಾವಿರದ ಹದಿನೈದರಲ್ಲಿ ಚುನಾವಣೆಗೆ ನಿಂತು ಎಂ ಎಸ್ ರಮೇಶ್ರವರ ಅಧ್ಯಕ್ಷತೆಯಲ್ಲಿ ನಾನು ಕೂಡ ಇ ಸಿ ಮೆಂಬರ್ ಆಗಿದ್ದೆ. ಅದಾದ ನಂತರ ನಾಗೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾದರು. ಸತತವಾಗಿ ಗೆದ್ಕೊಂಡೇ ಬರ್ತಾ ಇದ್ದೀನಿ. ಆ ಅಷ್ಟು ಅಧ್ಯಕ್ಷರುಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದು ಬೇರೆ ಥರ, ಅವರು ಚೆನ್ನಾಗಿ ಸೇವೆ ಮಾಡಿದ್ರು. ಬಟ್ಟು ನಮ್ಮ ವಿಶ್ವನಾಥ್ ಅವರು ಇದ್ರ ಮಧ್ಯೆ ಏನೇನೋ ಸಮಸ್ಯೆಗಳಾಗಿತ್ತು ಅಂತ ಎಲ್ಲ ಎಲ್ಲರಿಗೂ ಗೊತ್ತಿದೆ. ಆ ಸಮಸ್ಯೆಗಳನ್ನೆಲ್ಲ ನೀಗಿ ಹೋರಾಡಿ ತುಂಬ ಚೆನ್ನಾಗಿ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಆದರೆ ಇಲ್ಲಿ ನಾವು ಅವ್ರ ಜೊತೆ ಸಪೋರ್ಟಾಗಿ ನಿಂತಿದ್ವಿ. ಬಟ್ಟು ಎಲ್ಲ ಕಾನೂನಾತ್ಮಕವಾಗಿ ತುಂಬ ತಿಳ್ಕೊಂಡಿದ್ದಾರೆ. ಆ ಕಾನೂನಾತ್ಮಕ ವಿಷಯ ನಾನು ಅಷ್ಟು ಅಧ್ಯಕ್ಷರು ಮತ್ತು ನಾಗೇಂದ್ರ ಪ್ರಸಾದ್ ಮತ್ತು ಎಂ ಎಸ್ ರಮೇಶ್ ಅವರ ಅಧ್ಯಕ್ಷರಿದ್ದಾಗ ನಾನು ತಿಳ್ಕೊಂಡಿರಲಿಲ್ಲ. ನಮ್ಮನ್ನೆಲ್ಲ ಅದನ್ನೆಲ್ಲ ವಿವರವಾಗಿ ತಿಳಿಸಿ ನಮ್ಮನ್ನೆಲ್ಲ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ನಾವು ಮುಂದಕ್ಕೆ ಮುಂದೆ ಕೂಡ ಈ ಸಂಘ ಕೂಡ ಆಂಧ್ರದಲ್ಲಿ ಮತ್ತು ತಮಿಳುನಾಡಲ್ಲಿ ಇರ್ತಕ್ಕಂಥ ನಿರ್ದೇಶಕರ ಸಂಘಕ್ಕಿಂತ ನಾವು ಜೋರಾಗಿ ಮಾಡಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡಿದ್ದಾರೆ. ಆ ಮುಂದೆ ಏನೇನು ಮಾಡಬೇಕು ಅಂತ ಅನ್ನೋದನ್ನ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ಇಷ್ಟು ಒಟ್ಟಿನಲ್ಲಿ ನಮ್ಮ ಸಪೋರ್ಟು ಮತ್ತು ನಿಮ್ಮ ಸಪೋರ್ಟು ಎಲ್ಲ ಕೂಡ ಇರಬೇಕು. ಏನೇನು ಮಾಡಬೇಕು ಅಂತ ಅನ್ನೋದನ್ನ ಒಂದಷ್ಟು ಐಡಿಯಾಗಳು ನೀವು ಕೊಡಿ, ಅವ್ರ ಹತ್ರನೂ ಇದೆ, ಮಾಡೋಣ ಅಂತ ಅಂದ್ಬಿಟ್ಟು ಈ ಸಂಘನ ನಾವು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮಸ್ಕಾರಗಳು. ಇಷ್ಟೆಲ್ಲ ಹೇಳಿ ಇಷ್ಟು ಧನ್ಯವಾದಗಳು ನನಗೆ ವಿಶ್ವನಾಥ್ ಅವ್ರಿಗೆ.
ಮಳವಳ್ಳಿಯವರು ಅಲ್ಲಿ ಸಮಸ್ಯೆ ಇತ್ತು ಅನ್ನೋದನ್ನೊಂದು ಪದ ಉಪಯೋಗಿಸಿದರು. ಅದಕ್ಕೋಸ್ಕರ ಈ ಸಮಸ್ಯೆಯನ್ನು ನಾವು ಹೇಗೆ ಪರಿಹಾರ ಮಾಡೋದು ಅನ್ನೋದಕ್ಕೋಸ್ಕರನೇ ಒಂದು ವಿಚಾರಣಾ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಈ ವಿಚಾರಣಾ ಸಮಿತಿಯಲ್ಲಿ ಅದು ಏನು ತೊಂದರೆಗಳಾಗಿತ್ತು, ಏನು ಪ್ರಾಬ್ಲಮ್ ಆಗಿತ್ತು, ಅದನ್ನು ಹೇಗೆ ಸರಿ ಮಾಡೋದು ಎಲ್ಲ ಕೂತ್ಕೊಂಡು ಹಿರಿಯ ನಿರ್ದೇಶಕರು, ಛಾಯಾಗ್ರಾಹಕರು, ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರು ಕೂಡ ಅವರು ಜೆ ಜಿ ಕೃಷ್ಣವರು, ಅವರ ಮುಖಾಂತರ ನಾವು ಬಗೆಹರಿಸ್ಕೊಳ್ಳೋ ಹೋಗೋಕ್ಕೆ ಕಾರ್ಯಕಾರಿ ಸಮಿತಿಯಲ್ಲಿ ನಿರ್ಧಾರ ಮಾಡಿದ್ದೀವಿ. ಅದರ ಬಗ್ಗೆ ಜೆ ಜಿ ಕೃಷ್ಣ ಅವರೇ ಮಾತಾಡ್ತಾರೆ.
ಸಭೆಗೆ ನಮಸ್ಕಾರ. ವಿಚಾರಣಾ ಸಮಿತಿಗೆ ನನ್ನನ್ನು ಆಯ್ಕೆ ಮಾಡಿಬಿಟ್ಟು ನೀವು ಅಧ್ಯಕ್ಷ ವಹಿಸ್ಕೊಂಡು ಇದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕಿಂತ ಮೊದಲು ನಮ್ಮ ಸಂಘ ಯಾವ ಲೆವೆಲ್ಗಿತ್ತು ಅಂತ ಹೇಳಿದ್ರೆ, ಮದ್ರಾಸು, ಹೈದ್ರಾಬಾದು, ಬಾಂಬೆಯವರು ನಮ್ಮ ಕರ್ನಾಟಕಕ್ಕೆ ನಮ್ಮ ಸಿನಿಮಾಗಳು ನೋಡೋದಕ್ಕೆ ರಿಲೀಸ್ ದಿವಸ ಬಂದು ಸಿನಿಮಾ ನೋಡ್ಕೊಂಡು ಹೋಗೋಂಥ ಇದಿತ್ತು. ಅಂಥ ಒಂದು ಒಳ್ಳೆಯ ಹೆಸರಾದಂಥ ಸಂಘ ಇದು, ದೊಡ್ಡ ಹೆಸರಿತ್ತು. ಯಾವುದೇ ಸಂಘ ಎಲ್ಲೇ ಇದ್ದರೂ ಕೂಡ ಕರ್ನಾಟಕದಲ್ಲಿ ಡೈರೆಕ್ಟರ್ ಅಸೋಸಿಯೇಷನ್ ತುಂಬ ಜೋರಾಗಿದೆ ಅನ್ನೋ ಲೆವೆಲ್ಗೆ ಎಲ್ಲ ಮಾತಾಡ್ತಿದ್ರು. ಅಂಥ ಸಂಘನ ಬೀದಿ ಪಾಲು ಮಾಡಿಬಿಟ್ರು. ಒಂದು ದಿವಸ ಬೀದಿಲಿ ಎಲ್ಲ ಸಾಮಾನು ನೋಡಿದಾಗ ಬೇಜಾರಾಯ್ತು ನನಗೆ, ತುಂಬ ಬೇಜಾರಾಯಿತು. ಏನಿದು ಅಂತೇಳಿ ಕೇಳಿದಾಗ ಬಂದವರೆಲ್ಲ ಒಬ್ಬೊಬ್ಬರೂ ಒಂದೊಂದು ಥರ ಪ್ರಾಬ್ಲಮ್ ಮಾಡಿ ಇಟ್ಬಿಟ್ರು ಸಂಘನ. ಯಾವ ಲೆವೆಲ್ಗೆ ಇದ್ದಿದ್ದು ಸಂಘ ರೋಡಿಗೆ ಬಂದು ನಿಂತ್ಕೊಂಡ್ಬಿಡ್ತು. ರೋಡಿಗೆ ಬಂದು ನಿಂತ್ಕೊಂಡ್ಮೇಲೆ ಅದು ಯಾಕೆ ಈ ಥರ ಎಲ್ಲ ಆಯಿತು ಹಾಗೆ ಹೀಗೆ ಅಂತೆಲ್ಲ ವಿಚಾರಿಸಿ ಮಾಡಿದಾಗ ಅದ್ರ ಬಗ್ಗೆ ತುಂಬ ಇದಾಯಿತು. ಏನಂತ ಹೇಳಿದ್ರೆ, ಮೇಜರಾಗಿ ಸಂಘ ಸಂಸ್ಥೆಗಳಲ್ಲಿ ದುಡ್ಡಿನ ವ್ಯವಹಾರ ಜಾಸ್ತಿ ಆಚೆ ಹೋಗ್ಬಾರ್ದು, ಅದು ಭಾಳ ಕಟ್ಟಿಟ್ಟಾಗಿರಬೇಕು. ಯಾರೂ ಅದನ್ನು ಆಚೆಗೆ ಎಳಿಬಾರ್ದು, ಅದು ಸಂಘದ ಒಳಗಡೆನೇ ಇರಬೇಕು ಹೊರತು ಆಚೆಗೆ ಹೋಗ್ಬಾರ್ದು. ಈ ಥರ ದುಡ್ಡು ಎಲ್ಲಿ ನೋಡಿದ ತಕ್ಷಣವೇ ಅವ್ರಿಗೆ ಸಂಘ ಮರ್ತೋಗ್ಬಿಡುತ್ತೆ, ದುಡ್ಡಿನ ಮೇಲೆ ಗಮನ ಬರುತ್ತೆ. ಆ ಥರ ಮಾಡಿ ದುಡ್ಡನ್ನೆಲ್ಲ ಎತ್ಕೊಂಡು ಖಾಲಿ ಮಾಡಿ ಎಲ್ಲ ಸಾಮಾನು ಸಂಘದಿಂದ ಬೀದಿಗೆ ಹಾಕೋ ಲೆವೆಲ್ಗೆ ತಗೊಂಬಂದಿಟ್ರು. ಸೊ ಇದನ್ನು ವಿಚಾರಣೆ ಸಮಿತಿ ನಮ್ಮ ಅವ್ರನ್ನೆಲ್ಲ ನೋಟಿಸ್ ಕೊಟ್ಬಿಟ್ಟು ಕರೆಸ್ತೆ, ಆನ್ಸರ್ ಮಾಡೋಕ್ಕಾಗಿಲ್ಲ. ಸೊ ಇನ್ನು ಅದು ನಡೀತಲೇ ಇದೆ, ಏನಾಯಿತು ದುಡ್ಡು ಏನಿದೆ ಅಂತೇಳಿ. ಈ ಸರಿ ನಾವು ಅದನ್ನು ಮತ್ತೆ ಅವ್ರನ್ನ ನೋಟಿಸ್ ಕೊಟ್ಬಿಟ್ಟು ಕರೆಸಿದ್ದೀವಿ, ಕರೆಯೋಕೆ ಹೇಳಿದ್ವಿ. ಅದು ಬಂದ ಮೇಲೆ ಅದ್ರ ಬಗ್ಗೆ ಏನೇನು ಆಗಿದೆ ಏನಾಗಿಲ್ಲ ಅನ್ನೋದ್ರ ವಿಷಯ ತಿಳಿದು ಬರುತ್ತೆ.
ಅದನ್ನು ಒಂಚೂರು ನಾವು ಯೋಚನೆ ಮಾಡಿ ಅದನ್ನು ಸರಿಯಾದ ಆಧಾರ ಇದೆಲ್ಲ ಇಟ್ಕೊಂಡು ಅದನ್ನು ವಾಪಸ್ ಪಡೆಯೋದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ. ಅದು ಆದಷ್ಟು ಬೇಗ ಅದು ಕ್ಲಿಯರೆನ್ಸ್ ಆಗುತ್ತೆ. ಏನಂದರೆ ಒಬ್ಬ ಸಂಘದಲ್ಲಿ ನಾವು ದುಡ್ಡು ತೆಗಿತೀವಿ ಅಂದರೆ ಅದು ಸಂಘದ ಅದೇ ಇವರ ಮೆಂಬರ್ಸ್ಗಳು ದುಡ್ಡು, ಅದು ಯಾರಪ್ಪಂದು ದುಡ್ಡು ಸೊತ್ತು ಅಲ್ಲ ಅದು. ಎಲ್ಲರೂ ಭಾಳ ಕಷ್ಟಪಟ್ಟು ನಾವು ಏನಾರು ಎಲೆಕ್ಷನ್ ಇದೆ ಅಂತ ಹೇಳಿದ್ರೆ ಲಾಸ್ಟ್ ಡೇಟ್ ಹಾಕಿರ್ತೀವಿ, ಈ ಡೇಟ್ ಒಳಗಡೆ ನೀವು ಫೀಸ್ ಕಟ್ಟಬೇಕು ಅಂತೇಳಿ. ಅವ್ರು ಎಷ್ಟೆಷ್ಟೋ ಕಷ್ಟಪಟ್ಬಿಟ್ಟು ಆ ಡೇಟಲ್ಲಿ ಫೀಸ್ ಕಟ್ಬಿಟ್ಟು ಇದು ಮಾಡಿರ್ತಾರೆ. ಅಂಥ ದುಡ್ಡನ್ನು ತಗೊಂಡೋಗ್ಬಿಟ್ಟು ಕದ್ದು ಬಾ ಕೆಟ್ಟದಾಗೆ ಬಳಸ್ಕೊಂಡು ಸಂಘನ ಬೀದಿಗೆ ತಳ್ಳಿಬಿಟ್ರೆ ಏನು ಅರ್ಥ ಆಗುತ್ತೆ? ಈಗ ವಿಶ್ವನಾಥ್ ಅವ್ರು ಬಂದಮೇಲೆ ಸಂಘನ ಯಾವ ಲೆವೆಲಿಗೆ ತೊಗೊಂಡೋಗ್ಬೇಕು, ಏನೇನು ಮಾಡಬೇಕು, ಎಲ್ಲೆಲ್ಲಿ ಏನೇನು ಇತ್ತು ಅದನ್ನೆಲ್ಲ ಹುಡುಕಿ ಕೆದಕಿ ತೆಗೆದಿದ್ದಾರೆ. ಈಗ ಒಂದು ಮೂರು ಸೈಟು ನಾಲ್ಕು ಸೈಟ್ ಇದ್ದು ನಮ್ಮದು, ಅದು ಗೊತ್ತೇ ಇರಲಿಲ್ಲ ಎಷ್ಟೋ ಜನಕ್ಕೆ ಮೆಂಬರ್ಸ್ಗೆ. ಈಗ ಅದನ್ನು ಹುಡುಕಿ ತೆಗೆದಿದ್ದಾರೆ. ಅದು ಒಂದು ಒಳ್ಳೆ ಇದಾಗುತ್ತೆ. ಅಟ್ಲೀಸ್ಟ್ ಎರಡು ಸೈಟ್ ಆದರೂ ಅದು ವಾಪಸ್ ಬರುತ್ತೆ ಅಂತೇಳಿ ನನ್ನ ಆಸೆ. ಈಗ ವಿಶ್ವನಾಥ್ ಅವರು ಈಗ ಇನ್ನು ಆರು ತಿಂಗಳೊಳಗಡೆ ಮತ್ತೆ ಎಲೆಕ್ಷನ್ ಇಳಿದ್ಬಿಡ್ತೀವಿ ಅಂತ ಹೇಳಿದ್ರೆ ಕಷ್ಟ ಆಗೋಗ್ಬಿಡುತ್ತೆ. ದಯವಿಟ್ಟು ಮುಂದೆ ಹೊರಿಸ್ಬಿಟ್ಟು ನಾನು ಕಮಿಟಿ ಮತ್ತು ಮೆಂಬರ್ಸ್ಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಇದೇ ಅಧ್ಯಕ್ಷರನ್ನ ಮುಂದಕ್ಕೆ ಇನ್ನೊಂದು ಸ್ವಲ್ಪ ದಿವಸ ಅವ್ರು ಕಂಟಿನ್ಯೂ ಮಾಡೋಕೆ ಹೇಳ್ರಿ. ಯಾಕೆಂದರೆ ನಿಮ್ಮ ಸಮಸ್ಯೆಗಳೆಲ್ಲ ಸಾಲ್ವೇಷನ್ ಮಾಡಲಿ ಅಂತ ಹೇಳ್ಬಿಟ್ಟು ನನಗೆ ಏನಾದರೂ ಒಂದು ಇಂಥದ್ದು ವಿಷಯಗಳಿದೆ ಅಂತ ಹೇಳಿದಾಗ ಅವ್ರು ಕರೆದಾಗೆಲ್ಲ ನಾನು ಹೋಗ್ತೀನಿ, ಇವಾಗ್ಲೂ ಹೋಗ್ತೀನಿ, ಮುಂದಕ್ಕೂ ಹೋಗ್ತೀನಿ. Thank you.
K ಅವರೇ, ಗಂಗಾಧರ್ ಕೆ ಅವರೇ, ಈಗ ಯಾರ ಟೈಮಲ್ಲಿ ಹೆಸರು ಹೋಯಿತು ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಹೇಳಿ, ಯಾಕೆಂದ್ರೆ ನಮ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ ಮಾಧ್ಯಮದವ್ರಿಗೆಲ್ಲ.
ಇಲ್ಲ, ಅದು ಆ್ಯಕ್ಚುಲಿ ಡಿ ಆರ್ ಆಫೀಸಲ್ಲಿದೆ.
ಅಲ್ಲ, ಅದು ಅದು
ಆವಾಗಲೇ ಕೇಸ್ ಆಗಿತ್ತು. ಕೇಸ್ ಆಗಿ
ಅದೇ ಯಾವ ಟೈಮಲ್ಲಿ ಕೇಸ್ ಆಯಿತು ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅದೆಲ್ಲ ಆಯಿತು.
ಅಲ್ಲ, ಹತ್ತೊಂಬತ್ತರಲ್ಲಿ ಅವರು ಕಮಿಟಿ ಬಂದು ಇಪ್ಪತ್ತರಲ್ಲಿ ಕೇಸ್ ಆಯಿತು ಸರ್. ಅವ್ರ ಮೇಲೆ ಕಂಪ್ಲೇಂಟ್ ಆಯಿತು ಟಿ ಎಚ್ ವೆಂಕಟೇಶ್ ಅವರು ಇದ್ದಾಗ ಕೇಸ್ ಆಗಿ ಅದು ನೆಕ್ಸ್ಟ್ ಏನಾಯಿತು, ಡಿ ಆರ್ ಆಫೀಸ್ಗೆ ಫುಲ್ ಹ್ಯಾಂಡ್ ಓವರ್ ಆಗೋಯಿತು ಸಂಘ. ಸಂಘ ಹ್ಯಾಂಡ್ ಓವರ್ ಆದಮೇಲೆ ಏನು ಮಾಡಿದ್ರು, ಡಿ ಆರ್ ಒಗಳು ಕರೆದ್ಬಿಟ್ಟು ಎಲ್ಲ ಮೆಂಬರ್ಸ್ನ ಎಲೆಕ್ಷನ್ ಮಾಡಿ, ಇಲ್ಲಾಂದರೆ ನಾವು ಕಂಪ್ಲೀಟ್ ಡಿಸಾಲ್ವ್ ಮಾಡಿಬಿಡ್ತೀವಿ ಅಂತ ಸಿಕ್ಸ್ ಮಂತ್ ಟೈಮ್ ತೊಗೊಂಡು ಎಲೆಕ್ಷನ್ ಮಾಡಿದರು. ಆವಾಗ ಇಬ್ಬರ ಮೇಲೆ ಅಲಿಗೇಷನ್ ಇದ್ದಿದ್ದು, ಒಂದು ನಾಗೇಂದ್ರ ಪ್ರಸಾದ್, ಇನ್ನೊಂದು ಟಿ ಎಚ್ ವೆಂಕಟೇಶ್. ಅದು ಸಂಪೂರ್ಣ ಈಗ ವಿಚಾರಣೆ ಸಮಿತಿ ಮಾಡಿ ಅದರಲ್ಲಿ ಏನೇನು ಇದೆ ಅಂತೇಳಿ ಎಲ್ಲ ಸ್ಟೇಟ್ಮೆಂಟ್ ತಂದು ಕೊಟ್ಟಿದ್ವಿ. ಅದು ಇನ್ನು ಮುಖಾಂತರ ಕೂತ್ಕೊಂಡು ಯಾರ್ಯಾರ್ದು ಏನೇನು ಅಂತ ಕಂಪ್ಲೀಟ್ ಆಗಬೇಕು. ಅದಕ್ಕೆ ಲೆಟ್ರ್ ಅವರಿಗೆ ಕಳಿಸಿದ್ದೀವಿ, ನಿಮ್ದು ಏನು ಇದೆ ಅನ್ನೋದನ್ನು ನಮ್ಗೆ ಕೊಡಿ ಅಂತ.
ಈ ಅಕೌಂಟ್ ಸೀಸ್ ಆಗಿದೆ ಅಂತ ಗೊತ್ತಾಯಿತು, ಅಕೌಂಟ್ ಎಲ್ಲ ಸ್ಟಾಪ್ ಮಾಡಿದ್ದೀರ ಅಂತ, ಅದೇನಾಯ್ತು ಅದು ನಾಳೆ?
ಅಕೌಂಟು ಆ್ಯಕ್ಚುಲಿ ನಮಗೆ ಅದು ನಮಗೂ ಮಿಸ್ಗೈಡು. ಯಾಕಂದರೆ ನಾವು ಬಂದಾಗ ನಮ್ಮ ಜೊತೆ ಇದ್ದವರು ಎರಡು ಸಾವಿರ ಇದೆ ಅಂದರು. ಅದು ನೀವು ಕೇಳೋದಕ್ಕೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಎರಡು ಸಾವಿರ ಇದೆ ಅಂದರು, ಹೋಗಿ ಸರ್ಚ್ ಮಾಡಿದಾಗ ನಾಲ್ಕು ತೊಂಬತ್ಮೂರು ಇತ್ತು ಅಲ್ಲಿ.
ನಾಲ್ಕು ತೊಂಬತ್ತೊಂದು ನಾಲ್ಕು ಸಾವಿರನ ಏನು?
ಎರಡು ಸಾವಿರ ಅಂದರು.
ಹಾಂ.
ಅಂದರೆ ನಮ್ಮ ಜೊತೆ ಬಂದವರೇ ಅದನ್ನು ಹಂಗೆ ಅಂದರು. ಇರಲಿ ಪರವಾಗಿಲ್ಲ, ನಾನು ಹೋಗಿ ಸ ಚೆಕ್ ಮಾಡಿದಾಗ ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರ ಸಂಘದ ಅಕೌಂಟು, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇನ್ಸ್ಟಿಟ್ಯೂಟ್ ಅಕೌಂಟಲ್ಲಿ ಇತ್ತು. ನಾನು ಅದನ್ನು ಹೋಗಿ ಫ್ರೀಸ್ ಮಾಡ್ತೀನಿ, ಯಾರಿಗೆ ಕೇಳಲ್ಲ, ಕೇಳದೇನೆ ಫ್ರೀಸ್ ಮಾಡಿರ್ತೀನಿ, ಯಾರು ದುಡ್ಡು ತೆಗೋಬಾರ್ದು ಅಂತ. ನಾಳೆ ಎರಡು ಸಾವಿರ ಅಂತ ಬಂದುಬಿಟ್ಟು ಬಾಕಿದ್ದು ಹೋಗ್ಬಿಟ್ರೆ ಕಷ್ಟ ಅಂತ ಫ್ರೀಸ್ ಮಾಡ್ತೀವಿ ನಾವು. ನಮ್ಮ ಏನು ರೂಲಿಂಗ್ ಕಮಿಟಿ ಬಂತು, ಬಂದ ಮೇಲೆ ಆ ಫ್ರೀಸ್ ಮಾಡಿದ್ದನ್ನು ತೆಗೆದು ನಾಲ್ಕು ತೊಂಬತ್ಮೂರನ್ನ ಐದು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿ ಎವ್ರಿ ಫೆಬ್ರವರಿಗೆ ಮೂವತ್ತೊಂಬತ್ತು ಸಾವಿರ ಬಡ್ಡಿ ಸಮೇತ ಇದು ಮಾಡಿಕೊಂಡು ಮತ್ತೆ ಅದು ಕಂಟಿನ್ಯೂ ಆಗುತ್ತೆ. ಆ ಥರ ಮಾಡಿ ಇಟ್ಕೊಂಡಿದ್ವಿ. ಆ ದುಡ್ಡನ್ನ ನಾವು ಇಲ್ಲಿಗೆ ತಗೊಂಡು ಬರಲ್ಲ, ಯಾಕಂದರೆ ಹಿಂದಿನ ಕೇಸ್ ಅಥವಾ ತನಿಖೆ ಅದು ಮುಗಿಯುವವರೆಗೆ ಅದು ಬಡ್ಡಿ ಮುಖಾಂತರ ಅದು ಸಂಘಕ್ಕೆ ಬರಲಿ ಅಂತ ಏನು ಕರ್ನಾಟಕ ಬ್ಯಾಂಕಲ್ಲಿ ಅಕೌಂಟ್ ಇತ್ತು ಹಂಗೆ ಮಾಡಿದ್ದೀವಿ.
ಈಗ ಇಪ್ಪತ್ನಾಲ್ಕಕ್ಕೆ ಯಾರು ಅಕೌಂಟ್ ಕೊಡಬೇಕು?
ಇಪ್ಪತ್ನಾಲ್ಕು ಲಕ್ಷ ಆ್ಯಕ್ಚುಲಿ ಟೇಶ್ ವೆಂಕಟೇಶ್ ಇದ್ದಾಗ ಅದು ಡೆಪಾಸಿಟ್ ಇದ್ದದ್ದು. ಆ ಡೆಪಾಸಿಟ್ ಡ್ರಾ ಆಗಿದೆ. ಅವ್ರು ಕೇಳಿದಾಗ ಹೇಳ್ತಾರೆ ನಾನು ಅದು ಖರ್ಚು ಮಾಡ್ತೀನಿ, ಇದು ಖರ್ಚು ಮಾಡ್ತೀನಿ. ಓಕೆ, ನೀವು ಅದನ್ನು ಡೀಟೇಲ್ ಕೊಡಿ ಅನ್ನೋದನ್ನು ಕೇಳಿದ್ದೀವಿ. ಇನ್ನು ಏಳು ಲಕ್ಷದ ಐವತ್ತು ಸಾವಿರ ಅನ್ಸುತ್ತೆ ನಾಗೇನು ಇಂಟೀರಿಯರ್ ಹಾಂ ಇಂಟೀರಿಯರ್ ಮಾಡಿದ್ದೀರ ಅಂತ ಹೇಳಿದ್ರೆ ಇಲ್ಲ, ಇಲ್ಲಿಗೆ ಬರಲಿ, ಲೆಟ್ರ್ ಬರಲಿಲ್ಲ, ಮತ್ತೆ ಲೆಟ್ರ್ ಕಳಿಸಿದ್ದೀವಿ.
ಕ್ಲಿಯರ್ ಮಾಡಿದ್ದಾರೆ, ಕ್ಲಿಯರ್ ಮಾಡಿದ್ದಾರೆ. ಲೆಟರ್.
ಹಾಂ, ಅದು ಇದು ಮಾ ಇಂಟೀರಿಯರ್ ಮಾಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಈ ಎರಡು ನಾವು ಡಿ ಆರ್ ಆಫೀಸ್ ಕೊಟ್ಟು ಮೇ ಕೊಟ್ಟರೆ ಎರಡು ಇಬ್ಬರದೂ ಅಕೌಂಟ್ಸನ್ನು ಹೋಗಿ ಕ್ಲಿಯರ್ ಮಾಡಿದರೆ ನಮಗೆ ಪಕ್ಕಾ ಇದಾಗುತ್ತೆ. ಆಮೇಲೆ ನಾನು ನಾವು ಬರುವಾಗ ಇನ್ನೊಂದು ಆಶ್ಚರ್ಯ ಅಂದರೆ ಆರು ವರ್ಷ ರಿನ್ಯೂವಲ್ ಆಗಿರಲಿಲ್ಲ ಸರ್ ಸಂಘ.
ಹ್ಞೂ ಹ್ಞೂ
ಐದು ವರ್ಷ ಆದಾಗಲೇ ಯಾವುದೇ ಸಂಘ ಸಂಸ್ಥೆಗಳು ಐದು ವರ್ಷ ಮಾತ್ರ ವೈದ್ಯ ಇರುತ್ತೆ. ಐದು ವರ್ಷದವರೆಗೆ ಎವ್ರಿ ಇಯರು ರಿನ್ಯೂವಲ್ ಆಗಬೇಕು. ಐದು ವರ್ಷ ಆಗಲಿಲ್ಲ ಅಂದರೆ ಅದನ್ನು ತೆಗೆದಾಕ್ತಾರೆ. ಬಟ್ ನಾವು ಆರು ವರ್ಷ ಆಗಿತ್ತು, ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲ ಮಾಡಿ ಅಚ್ಚುಕಟ್ಟಾಗಿ ರಿನ್ಯೂವಲ್ ಮಾಡಿಕೊಂಡು ಇಪ್ಪತ್ನಾಲ್ಕರವರೆಗೆ ಆಗಿದೆ. ಈಗ ಇಪ್ಪತ್ತೈದರದ್ದು ಈಗ ಮಾಡಬೇಕು.
ಈ ಸೈಟ್ ಎಲ್ಲಿದೆಪ್ಪ ಇವಾಗ ಎರಡು?
ಸೈಟು ಒಂದು ತಮ್ಮೇನಲ್ಲಿ, ಒಂದು ಕಾರಗುಡ್ಡದಲ್ಲಿ.
ಕಾರ್ಗುಡ ಎಲ್ಲಿ ಅದು?
ಅದು ಚಿಕ್ಕಬಾನವರ ಗೇಟ್ ಹತ್ರ ಬರುತ್ತೆ. ಒಂದು ಬಂದು ಸೈಟು ನಿಮಗೆ ತರ್ಟಿ ಫಾರ್ಟಿ ಇದೆ, ಅದು ಇನ್ನು ಮುನ್ಸಿಪಾಲ್ಟಿ ಇದರಲ್ಲೇ ಬರುತ್ತೆ. ಇನ್ನು ತರ್ಟಿ ಫಿಫ್ಟಿ ಒಂದಿದೆ, ಅದು ಸಂಘಕ್ಕೆ ಹಿಂದೆ ಎರಡು ಸಾವಿರದಲ್ಲಿ ಒಂದು ಸೈಟ್ನ ಸಾಯಿ ಪ್ರಕಾಶ್ ಅವರು ಪರ್ಚೇಸ್ ಮಾಡ್ತಾರೆ, ಇನ್ನೊಂದನ್ನು ನಂದಕುಮಾರ್ ಹತ್ರ ಪರ್ಚೇಸ್ ಮಾಡ್ತಾರೆ. ಈ ಎರಡು ಸೈಟು ಪರ್ಚೇಸ್ ಮಾಡಿ ಆಮೇಲೆ ಆ ಸಂಘದದು ಯಾಕೆ ಅದನ್ನು ಪೇಪರಲ್ಲಿ ಇಟ್ಟಿದ್ದಾರೋ ಏನು ಇಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಎಲ್ಲ ಒಂದು ಕಾಪಿ ಒಂದ್ರದ್ದು ಒಂದು ಜೆರಾಕ್ಸ್ ಸಿಕ್ತು, ಆ ಒಂದನ್ನ ಇಟ್ಕೊಂಡು ಎರಡು ತಗೊಂಡಿದ್ದೀವಿ. ಇನ್ನೂ ಎರಡು ಇದೆ ಅಂತ ಮೆಸೇಜ್ ಬರ್ತಾ ಇದೆ, ಹುಡುಕ್ತಾ ಇದ್ದೀವಿ. ಈ ಎರಡು ಸೈಟದ್ದು ಜೆರಾಕ್ಸ್ ಮುಖಾಂತರ ನಮ್ಮ ಸ್ನೇಹಿತರು ಜಗದೀಶ್ ಅಂತ ಇಲ್ಲೇ ಇದ್ದಾರೆ, ಅವ್ರನ್ನ ಕಳಿಸಿ ಕಾರ್ಪೊರೇಷನ್ ಇದಕ್ಕೆಲ್ಲ ಕಳಿಸಿ ಅವ್ರ ಮುಖಾಂತರ ಪೇಪರ್ ತೆಗೆಸಿ ಈ ಎರಡು ಸೈಟ್ನ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಈಗ ನೆಕ್ಸ್ಟ್ ವೀಕು ನಾವು ಅದಕ್ಕೆ ಬೇಲಿ ವ್ಯವಸ್ಥೆ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಅದು ಖಾಲಿ ಇದೆ ಸರ್, ಖಾಲಿ ಇದೆ.
ಅಂದ್ರೆ ಇನ್ನು ಯಾರು ಏನು ಕಟ್ಟಿಲ್ಲ, ಖಾಲಿ ಇದೆ.
ಬಟ್ ಒರಿಜಿನಲ್ ಪೇಪರ್ ಇಲ್ಲ. ಅದಕ್ಕೆ ಈಗಿನ ಪ್ರೊಸೀಜರ್ ಏನಂದರೆ, ಒಂದು ಆರು ಏನೇನು ಪೊಲೀಸ್ ಕಂಪ್ಲೇಂಟ್ ಮಾಡಿ ಪೇಪರ್ ನೋಟಿಫಿಕೇಶನ್ ಪೇಪರ್ ನೋಟಿಫಿಕೇಶನ್ ಕೊಟ್ಟು ಮಾಡಬೇಕು ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ಎಲ್ಲೆಲ್ಲಿ ಸಂಘಗಳಿತ್ತು ಆ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವಾಗ ನಮ್ಮ ಸಂಘ ಗಾಂಧಿನಗರದವರಿಂದ ಉಪ್ಪರ್ಪೇಟೆ ಪೊಲೀಸಲ್ಲಿ ಎನ್ ಸಿ ಆರ್ ಮಾಡಿಕೊಂಡು ಪೇಪರ್ ನೋಟಿಫಿಕೇಶನ್ ಕೊಟ್ಟು ಸರ್ಟಿಫೈಡ್ ಕಾಪಿ ತೆಗೆದು ಅದರ ಮೇಲೆ ಮಹಾಸಭೆ ಮಾಡಿ ಏನು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ. ಈಗ ನಮ್ಮ ಸಂಘದ ಬಗ್ಗೆ ಮಾಹಿತಿಗಳನ್ನು ನಮ್ಮ ಕಾರ್ಯದರ್ಶಿಗಳಾದಂಥ ಸೆಬಾಸ್ಟಿನ್ ಡೇವಿಡ್ ಅವರು.
ಕಟ್ಟಿಸಿ ಬಹಳಷ್ಟು ಮೆಂಬರ್ಸ್ ಇವಾಗ ಆ್ಯಕ್ಟಿವ್ ಆಗಿದ್ದಾರೆ.
ಎಷ್ಟು ಜನ ಆಗಿದ್ದಾರೆ?
ಆ, ಎಷ್ಟು ಜನ ಇದ್ದಾರೆ? ಹೆಚ್ಚು ಕಮ್ಮಿ ತ್ರೀ ಹಂಡ್ರೆಡ್ ಮೆಂಬರ್ಸ್ ಆ್ಯಕ್ಟಿವ್ ಆಗಿದ್ದಾರೆ.
ಮೆಂಬರ್ಶಿಪ್ ಫೀಸ್?
ಹೊಸಬರು ಎಷ್ಟು ಜನ ಆಗಿದ್ದಾರೆ?
ಹೊಸಬ್ರು ಒಂದು ಮೂವತ್ತು ಜನ, ಫಿಫ್ಟಿ ಫಿಫ್ಟಿ ಮೆಂಬರ್ಸ್ ಹೊಸಬರಾಗಿದ್ದಾರೆ. ಹಾಗಾಗಿ ಆ, ಆಮೇಲೆ ನಾವು ಯಾವುದೇ ಒಂದು ಅಮೌಂಟ್ಗಳನ್ನ, ಹಿಂದೆ ಇರೋ ಅಮೌಂಟ್ನ ಟಚ್ ಮಾಡ್ತಾ ಇಲ್ಲ. ನಮ್ಮದು ಒಂದು ಅಜೆಂಡಾ ಇರೋದೇ ಅದೇ. ಈಗ ನಾನಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಖಜಾಂಚಿ, ಆಮೇಲೆ ನಮ್ಮ ಟೋಟಲ್ ಸ್ಟಾಫು ಒಂದು ರೂಪಾಯಿನೂ.
ಸ್ಟೇಜಲ್ಲಿ ಕೂತ್ಕೊಳ್ಬೇಕು ಅನ್ನೋ ಆಸೆ ಖಂಡಿತ ಇಲ್ಲ. ನಾನು ಸ್ಟೇಜಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಸ್ಥಾನದಲ್ಲಿ ನಾನು ಮೆರಿಬೇಕು ಅಂತ ಬಂದವಲ್ಲ, ಸಂಘದ ಕೆಲಸ ಮಾಡಕ್ಕೆ ಬಂದವನು. ಒಂದು ಕಂಡೀಷನ್ ಹಾಕ್ತಾರೆ, ನಿಮ್ಮ ಪದಾಧಿಕಾರಿಗಳು ಯಾರು ಸ್ಟೇಜ್ ಆದರೆ ಸರ್ ನೀವು ಹೇಳಿದ ದುಡ್ಡೇ ಅಕೌಂಟ್ಗೆ ಬರ್ಬೇಕು ಸರ್. ದುಡ್ಡು ಅಕೌಂಟ್ ಬರದಿದ್ರೆ ನಾವು ಪ್ರೋಗ್ರಾಮ್ ಮಾಡೋಕ್ಕೆ ಸಾಲ ಮಾಡಿ ನಾಳೆ ಆ ದುಡ್ಡನ್ನ ನಾವು ಕೊಡೋಕ್ಕೆ ಅದು ಸಾಧ್ಯನೇ ಇಲ್ಲ. ಬರಬೇಕು ಅಲ್ಲ ರೀ, ಅಷ್ಟೇನಕ್ಕೆ ಬೇಕ್ರಿ ಹತ್ತು ಲಕ್ಷ ಎಲ್ಲ ಫಸ್ಟ್ ಮಾತಾಡಿದ್ವಲ್ಲ ಸರ್. ಆವಾಗ ಒಂದು ಮಾತು ಹೇಳ್ತಾರೆ, ನನ್ನ ಕೇಳಿದ್ರು ಏನಕ್ಕೆ ಅಂತ. ಇಲ್ಲ, ನಾವೊಂದು ಕಲ್ಯಾಣ ನಿಧಿ ಅಂತ ಓಪನ್ ಮಾಡ್ಕೊಂಡಿದ್ದೀವಿ. ಈ ಕಲ್ಯಾಣ ನಿಧಿ ಓಪನ್ ಮಾಡಿದ್ರಿಂದ ನಿರ್ದೇಶಕರಿಗೆ ನಾವು ಏನಾದ್ರು ಬೆನಿಫಿಟ್ ಕೊಡ್ಬೇಕಾದ್ರಿಂದ ಆ ಉಳಿದ ದುಡ್ಡನ್ನು ನಾವು ಅದಕ್ಕೆ ಹಾಕೋತೀವಿ ಅಂತ. ಅದಕ್ಕೆ ಸಡನ್ ಆಗಿ ಒಂದು ಮಾತು ಹೇಳಿದ್ರು, ಅವ್ರವ್ರ ಕರ್ಮರಿ ಡೈರೆಕ್ಟರ್ಗಳು ನೀವು ಏನಕ್ಕೆ ಮಾಡ್ಕೋಬೇಕು ಅಂತ. ನಾನು ಯಾಕೋ ನನಗೆ ಅಪ್ಸೆಟ್ ಆಗಿಬಿಟ್ಟೆ ಸರ್, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಾನು ಕೂಡ ಡೈರೆಕ್ಷನ್ ಮಾಡಿ ಇಪ್ಪತ್ತು ವರ್ಷ ದಾಟಿದೆ, ಸಿನಿಮಾಗಳಿಲ್ಲ. ಹಾಗಂತ ಹೇಳ್ಬಿಟ್ಟು ಅವ್ರವ್ರ ಕರ್ಮ ಅಂದರೆ ನಾವು ಕರ್ಮ ಮಾಡ್ಕೊಂಡಿದ್ದಕ್ಕೆ ಸಿನಿಮಾ ಇಲ್ದಲ್ಲ. ನಂತರ ತುಂಬ ಜನ ನಿರ್ದೇಶಕರು ಇರ್ತಾರೆ, ಬ್ಯುಸಿ ಇದ್ದವ್ರು ಬ್ಯುಸಿ ಇರ್ತಾರೆ ಸರ್, ಕೆಲಸ ಇಲ್ದವ್ರು ಕೆಲಸ ಇಲ್ದನೂ ಇರ್ಬೋದು, ಅಥವಾ ನಮ್ಮ ಪ್ರಯತ್ನನೋ ನಮ್ಮ ಹಣೆ ಬರನೋ ಗೊತ್ತಿಲ್ಲ. ಸಿನಿಮಾಗಳು ಸಿಗದೇ ಇರ್ಬೋದು, ಸಿಕ್ಕಿನೂ ನಾವು ಬಿಟ್ಟಿರ್ಬೋದು, ಏನೋ ಒಂದು ಕಾರಣಗಳಿರ್ತವೆ. ಒಬ್ಬ ನಿರ್ದೇಶಕ ಸೋತಿದ್ದಾನೆ ಅನ್ನೋ ಉದ್ದೇಶಕ್ಕೆ ಅದು ಅವನ ಹಣೆ ಬರ ಅಲ್ವೇ ಅಲ್ಲ. ಯಾಕೆಂದ್ರೆ ಅವನ ಪ್ರಯತ್ನ ತಪ್ಪಾಗಿರ್ಬೋದು, ಅವನು ಹೋಗುವ ವೇ ತಪ್ಪಾಗಿರ್ಬೋದು, ನಾನು ಅದನ್ನು ಒಪ್ಕೋತೀನಿ. ಈ ಮಾತಿಗೋಸ್ಕರ ನಾನು ಎರಡು ಹೆಜ್ಜೆ ಹಿಂದೆ ಇಡಬೇಕಾಯ್ತು. ಆವಾಗ ನಾನು ಒಂದು ಮಾತು ಹೇಳಿದೆ, ಯಾವುದಾಗುತ್ತೋ ಇಲ್ಲೋ ಗೊತ್ತಿಲ್ಲ ಸರ್, ದುಡ್ಡು ಬಂದರೆ ಕಾರ್ಯಕ್ರಮ. ಹಾಂ, ಆಮೇಲೆ ಒಂದೆರಡು ಮೂರು ಕಡೆ ಪತ್ರಿಕಾಗೋಷ್ಠಿಯನ್ನು ಫಿಕ್ಸ್ ಮಾಡ್ತಾರೆ. ಈ ಪತ್ರಿಕಾಗೋಷ್ಠಿ ಫಿಕ್ಸ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಫಿಕ್ಸ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಸಂಘದಿಂದ ಹಾಕಿ ಅನ್ನೋದು ಈ ಥರ ಎಲ್ಲ ಆಗೋಯ್ತು. ಆಮೇಲೆ ಕಮಿಟಿಯಲ್ಲಿ ಒಂದು ನಿರ್ಧಾರ ಬರುತ್ತೆ, ಕಮಿಟಿಗೆ ಬಂದು ತಿಳಿಸ್ತೀನಿ ಈ ಥರ ಆಗಿದೆ ಅಂತ. ದುಡ್ಡು ಬಂದರೆ ಕಾರ್ಯಕ್ರಮ ರೀ, ಇಲ್ಲ ಅಂದರೆ ಇಲ್ಲ ಅನ್ನೋದು ಒಮ್ಮತದ ತೀರ್ಮಾನ ಆಗುತ್ತೆ. ಇನ್ನು ಎರಡು ದಿನ ಇದೆ, ಇನ್ವಿಟೇಷನ್ ಇಲ್ಲ, ಇನ್ವಿಟೇಷನ್ಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತಾರೆ, ಯಾವುದಕ್ಕೂ ದುಡ್ಡು ಕೊಡೋಕ್ಕಾಗಲ್ಲ ಅಂತಾರೆ. ಕಾರ್ಯಕ್ರಮ ಆಗ್ತಾ ಇರೋದು ಸಂಘದಿಂದ, ಸಂಘದವರಿಗೆ ಯಾರಿಗೂ ಅದರ ಬಗ್ಗೆ ತೀರ್ಮಾನ ತಗೊಳಕ್ಕೂ ಯಾವುದಕ್ಕೂ ಹಕ್ಕು ಇರಲ್ಲ, ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ತುಂಬ ಗೊಂದಲದಲ್ಲಿ ಸಿಕ್ಕಾಕೊಂಡ್ವಿ. ಆಮೇಲೆ ಹಿರಿಯ ನಿರ್ದೇಶಕರುಗಳ ಹತ್ರ ಹಾಗೂ ಸಮಿತಿ ಹತ್ರ ಕೂತ್ಕೊಂಡು ಈ ಥರ ಇದೆ ಸರ್, ಎರಡು ದಿನ ಯಾವ ಗೆಸ್ಟ್ಗಳಾಗಲಿಲ್ಲ, ಬರೀ ಅವಾರ್ಡ್ ಬಂದವರು ಮಾತ್ರ ನಾವು ಸೂಚನೆ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಕೊಂಡ್ವಿ. ಆವಾಗ ಹಿರಿಯ ನಿರ್ದೇಶಕರುಗಳು, ಹಿಂದೆ ಇದ್ದ ಮಾಜಿ ಅಧ್ಯಕ್ಷರುಗಳು ಅಥವಾ ಕಮಿಟಿಯವರೆಲ್ಲ ಸೇರಿ ದಯವಿಟ್ಟು ಈ ಥರ ಮಾಡಿ ಸಂಘದ ಮರ್ಯಾದೆ ಬೀದಿ ತರಬೇಡಿ ಮತ್ತೆ ಅಂತ ಬಿಟ್ಟು ವಾರ್ನಿಂಗ್ ಆದಂಗೆ ನನಗೊಂದು ಸೂಚನೆ ಬಂತು. ಆವಾಗ ಬಂದು ಹೋಗಿ ಹೇಳ್ತೀನಿ ಇವರಿಗೆ, ನೋಡಿ ಸರ್, ಪ್ರೋಗ್ರಾಮ್ ಮಾಡೋಕ್ಕಾಗಲ್ಲ, ನೀವು ಮಾಡಿದ್ರೆ ಬಿಡ್ರಿ, ನಾನು ಮಾಡ್ತೇನೆ ರೀ, ಮಾಡ್ಕೊಳ್ಳಿ ಸರ್. ಸಂಘದ ಹೆಸರು ಮತ್ತು ಲೋಗೋ ಬರಬಾರ್ದು ಸರ್, ಮಾಡ್ಕೊಳ್ಳಿ ಅಂತ ಬಿಟ್ವಿ.
ಯಾರು ಹೇಳಿದಂಗಂತ?
ಡೈರೆಕ್ಟ್ರು ನಾಗಭರಣ ಮಾಜಿ ಅಧ್ಯಕ್ಷರು ಹೇಳಿದ್ರು, ಇರಲಿ, ಅವರವರ ಅನುಭವ ಎಲ್ಲ ದೊಡ್ಡ ವ್ಯಕ್ತಿಗಳು, ನಾವೊಬ್ಬರೇ, ನಾವು ಮಾ-, ನಾವು ಮಾತ್ರ ಸಣ್ಣವರು ಅಂತ ಅಥವಾ ನಾವು ಚಿಕ್ಕವರು, ನಾವು ಬೆಳೆದಿಲ್ಲ, ಬೆಳೆದಿಲ್ಲ ಅಂದ ಮಾತ್ರಕ್ಕೆ ಮಾನ ಮರ್ಯಾದೆ ಕಮ್ಮಿ ಇರಲ್ಲ ಸರ್, ಅದು ಅಷ್ಟೇ ಇರ, ಅವ್ರಿಗಿಂತ ಜಾಸ್ತಿ ಇರುತ್ತೆ. ಇರಲಿ, ಯಾರು ನಮ್ಮನ್ನ ತೊಂದರೆ ಮಾಡಬೇಕು ಅಂತ ಇಲ್ಲಿವರೆಗೆ ಬಯಸಿದಾರೋ, ಯಾರು ಕೆಟ್ಟದ್ದು ಮಾಡಬೇಕು ಅಂತ ಬಯಸಿದಾರೋ, ಎರಡು ವರ್ಷದಲ್ಲಿ ನಾವು ನೋಡ್ಕೊಂಡು ಬಿಟ್ಟಿದ್ದೀವಿ. ನಮಗೆ ಅದ್ರ ಬಗ್ಗೆ ಯಾವುದೇ, ಆ, ದ್ವಂದ್ವ ನಿಲುವಿಲ್ಲ. ಸಂಘವನ್ನ ಬಲಿಷ್ಠವಾಗಿ ನಿಲ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನನಗೆ ತುಂಬಾ ಖುಷಿ ಅಂದ್ರೆ, ನಾವು ಹೋಗ್ತಾ ಹೋಗ್ತಾ ನಮ್ಮ ಜೊತೆ ನಾಲ್ಕು ಸಮಿತಿ ಮಾಡ್ಕೋತೀನಿ. ಒಂದು ಸಮಿತಿ ಎನ್ಕ್ವೈರಿ ಕಮಿಟಿ, ಅದಕ್ಕೆ ಜೆ ಜೆ ಕೃಷ್ಣವರೇ ಸಾರಥ್ಯ ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದಾರೆ. ನೆಕ್ಸ್ಟು ಸಂಯೋಜನಾ ಸಮಿತಿ ಅಂತ ಮಾಡ್ತೀವಿ, ರಾಮನಾಥ್ ಋಗ್ವೇದಿ ಅವರು ವಹಿಸ್ಕೋತಾರೆ. ಇನ್ನು ಕಲ್ಯಾಣ ಸಮಿತಿ ಅಂತ ಮಾಡ್ತೀವಿ, ಅದನ್ನು ನಾಗಣ್ಣವರು ವಹಿಸ್ಕೋತಾರೆ. ಆಮೇಲೆ ಮೆಂಬರ್ಶಿಪ್ ಗುರುಪ್ರಸಾದ್ ವಹಿಸ್ಕೋತಾರೆ. ಈ ಥರ ಒಬ್ಬೊಬ್ಬರು ನಮಗೆ ಸಾಥ್ ಕೊಟ್ಟರು. ಅವ್ರ ಜೊತೆ ಕಮಿಟಿಯಲ್ಲಿ ಹತ್ತತ್ತು ಜನ ಸದಸ್ಯರಿದ್ದಾರೆ. ಕೆಲವರು ನಮ್ಮ ಜೊತೆ ಇದ್ದಾರೆ. ಎಲ್ಲ ಡೈರೆಕ್ಟರ್ಗಳದ್ದು ಹೆಸರು ಹೇಳೋಕ್ಕಾಗಲ್ಲ, ಆಮೇಲೆ ಎಲ್ಲರೂ ಸ್ಟೇಜಿಗೆ ಬಂದಾಗ ಗೊತ್ತಾಗುತ್ತೆ. ನಾನು ಏನಂದರೆ, ಈ ಥರ ಎಲ್ಲ ನಮಗೆ ಸಾಥ್ ಕೊಟ್ಕೊಂಡು ನಮ್ಮ ಜೊತೆ ನಾಲ್ಕು ಉಪಸಮಿತಿಗಳಿದೆ. ಒಂದೊಂದು ಉಪಸಮಿತಿಗಳಲ್ಲಿ ಹತ್ತತ್ತು ಜನ ಮೆಂಬರ್ಸ್ ಇದ್ದಾರೆ. ನಾವು ಹದಿನೈದು ಜನ ಇದ್ವಿ, ಒಬ್ಬರು ಸಹ ನಿರ್ದೇಶಕ ಪ್ರತಿ ಪ್ರತಿನಿಧಿ ಇದ್ದಾರೆ. ಐವತ್ತೈದು ಐವತ್ತಾರು ಜನ ನಾವು ಈ ಸಂಘವನ್ನ ಬೆಳೆಸಕ್ಕೆ, ಕಟ್ಟಕ್ಕೆ ಸದಸ್ಯರ ಪರವಾಗಿ ನಿಂತಿದ್ದೀವಿ. ಅದಕ್ಕೇನೆ ಕಾನ್ಫಿಡಾ ಸೋಲ್ಜರ್ಸ್ ಅಂತ ನೇಮ್ ಇಟ್ಕೊಂಡಿದ್ವಿ. ನಾವು ಇಷ್ಟು ಜನ ನಾವು ಇಷ್ಟು ಜನ ನಿಂತ್ಕೊಂಡು ಎಲ್ಲರನ್ನು ಹೇಳ್ಕೊಂಡು ಸಂಘದಲ್ಲಿ ಏನಾದರೂ ಮಾಡಿ ಸದಸ್ಯರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ಕೊಂತ ಹೋದ್ವಿ, ಹೊರಡ್ತಾ ಇದ್ವಿ, ಹೋಗ್ತಾ ಇದ್ವಿ, ಮಾಡ್ತಾ ಇದ್ವಿ. ಅದೇ ರೀತಿ ಈಗ ಆಗಿ ಡೈರೆಕ್ಟರ್ ಆಗಿ ಬೇರೆ ಬೇರೆ ಇದರಲ್ಲಿ ಹೋಗಿ ಮೂವತ್ತೆಂಟು ವರ್ಷ ಇಂಡಸ್ಟ್ರಿಗೆ ಬಂದರು. ಅಲ್ಲಿ ಒಳ ಒಳಗೋದ್ರೆ ಅವ್ರನ್ನ ಸೇರಿಸ್ಬೇಡಿ, ಅವ್ರ ಹೊಸಬರನ್ನೆಲ್ಲ ಸೇರಿಸ್ಬೇಡ್ರಿ ಅಂತಾರೆ. ಏನಿದ್ರ ಅರ್ಥ, ಏನು ಮರ್ಮ ಗೊತ್ತಾಗ್ತಿಲ್ಲ ನನಗೆ. ಆಮೇಲೆ ನೋಡ್ತಾ ಇದ್ರೆ ಇವ್ರು ಗೋ ಅಂದ್ರೆ ಪ್ರತಿಯೊಂದು ವಿಷಯನ ವಿಶ್ವನಾಥ್ ಬಂದ್ರೆ ಕ್ವಶನ್ ಮಾಡ್ತಾನೆ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮನ್ನು ಸೈಡ್ ಇಟ್ರೆ ನಮ್ಮ ಸದಸ್ಯರು ಏನಾಗಬೇಕು? ನನ್ನ ನನ್ನ ಸಂಘದಲ್ಲಿರುವಂಥ ಸದಸ್ಯರು ಏನು, ಎಲ್ಲಿ ಅವಾಗ ಆಗಿದ್ದು two thousand members, assistant associate ಡೈರೆಕ್ಟರ್ಗಳು ಎರಡು ಸಾವಿರ ಮೆಂಬರ್ಸ್ ಇದ್ದಾರೆ. ಈಗ ಒಬ್ಬೊಬ್ಬರನ್ನ ಒಬ್ಬರನ್ನ ಸೇರಿಸಿ ಮತ್ತೆ ಕರೆದ್ಬಿಟ್ಟು ನಾವು ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವರಿಗೆಲ್ಲ ಏನು ಆನ್ಸರ್ ಮಾಡಬೇಕು? ನನ್ನ ಸದಸ್ಯರು ನನ್ನ ಕುಟುಂಬ ಸರ್. ನನ್ನ ನನ್ನ ಸದಸ್ಯರಿಗೆ ಏನೇ ಸಹಕಾರ ಸಿಗದಿದ್ರು, ಅವಮಾನ ಆದರೂ ನಾವು ಸಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಈಗ ನಿರ್ಧಾರ ಮಾಡ್ತಾ ಇದ್ದೀವಿ, ಸರಿಯಾದ ರೀತಿಯಲ್ಲಿ ಚಿತ್ರರಂಗವನ್ನ ಅಕಾಡೆಮಿ ಸರಿದೂಗಿಸ್ಕೊಂಡು ಕರ್ಕೊಂಡು ಹೋಗದಿದ್ರೆ ಇನಾಗ್ರೇಷನ್ ದಿವಸ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಬೇಕಾಗತ್ತೆ ನಾವು. ಯಾಕೆಂದ್ರೆ ಚಿತ್ರರಂಗವನ್ನ ಯಾರು ಕಡೆಗಣಿಸಬಾರ್ದು ಸರ್, ಚಿತ್ರರಂಗವನ್ನ ಯಾರು ಕಡೆಗಣಿಸಬಾರ್ದು. ಒಂದು, ನಿಮಗೆ ಸರಿಯಾದ ಮಾಹಿತಿ ಇಲ್ವಾ, ಸರಿಯಾದ ಇಲ್ವಾ ಕೇಳಿ, ಆ ಸಂಘ ಸಂಸ್ಥೆಗಳಿಗೆ ಹಿರಿಯರನ್ನ ಕರೆಸಿ ಕೇಳಿ, ಏನಾಗಿದೆ ಏನು ಎತ್ತ ನಡೀತದೆ ಕೇಳಿ. ಅಕಾಡೆಮಿ ರೂಪಿತ ಆಗಿರುವೆ ಆಗಿರುವುದೇ ಚಿತ್ರರಂಗಕ್ಕೋಸ್ಕರ.
ಚಿತ್ರರಂಗಕ್ಕೋಸ್ಕರ ಈ ಚಿತ್ರರಂಗದ ಚಿತ್ರರಂಗವನ್ನ ಬಿಟ್ಟು ಎಲ್ಲರನ್ನ ಸೈಡಿಗೆ ಹಾಕಿ ಹೋಗುದಾದ್ರೆ ಏನಕ್ಕೆ ಬೇಕು ಅಕಾಡೆಮಿ, ಏನಕ್ಕೆ ಬೇಕು ಫಿಲಮ್ ಫೆಸ್ಟಿವಲು? ಯಾರೋ ದುಡ್ಡು ತಿನ್ನೋಕ್ಕೋಸ್ಕರ ಅಥವಾ ಯಾರೋ ಒಂದು ಎರಡು ಟೀಮು. ನನಗೆ ಅಕಾಡೆಮಿಯಲ್ಲಿ ಒಬ್ಬರು ವಿದ್ಯಾಶಂಕರ್ ಅನ್ನೋ ಒಂದು ವ್ಯಕ್ತಿ, ದೊಡ್ಡ ಮನುಷ್ಯ, ಹಿರಿಯರು, ಅವರಿಲ್ಲದೆ ಇಡೀ ಚಿತ್ರರಂಗ ಇಲ್ಲ ಅಂತ ಅವ್ರಿಗೆ ಗೊತ್ತಿದೆ, ನನ್ಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಗೊತ್ತಿದೆ. ಆ ವ್ಯಕ್ತಿ ಅಲ್ಲಿ ಒಳಗೋಗಿ ಏನಾದರೂ ಕೇಳಿದ್ರೆ, ನೋಡಿ ಸ್ವಾಮಿ ನಮ್ಮ ಸದಸ್ಯರುಗಳಿದ್ದಾರೆ, ಇಷ್ಟು ಜನ ಇದ್ದಾರೆ, ಹೀಗಿದ್ದಾರೆ ಅಂದರೆ, ಹೌದಾ, ಅಲ್ಲಿ ಹೊರಗೆ ಒಬ್ಬ ಹುಡುಗ ಕೂತಿದ್ದಾನೆ, ಅವ್ರಿಗೆ ಹೋಗಿ ಕೇಳಿ ಅಂತಾರೆ. ಅವ್ರು ಯಾರಂದ್ರೆ ಅವರು ಹಿಂದೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು. ಓಕೆ, ಸಂತೋಷ. ಹಂಗಾದ್ರೆ ನಮಗೆ ಏನು ವ್ಯಾಲ್ಯೂ ಇಲ್ವಾ? ನಾವು ನಿರ್ದೇಶಕರು, ನಿರ್ದೇಶಕ ಸಂಘದಿಂದ ಬಂದಿದ್ದೀವಿ, ನಮಗೇನು ವ್ಯಾಲ್ಯೂ ಇಲ್ವಾ? ಪ್ರತಿ ಸರಿ ಹೋಗಿ ನಾವು ಭಿಕ್ಷೆ ಬಿಡ್ಬೇಕಾ? ಚಿತ್ರರಂಗದಲ್ಲಿ ಇಷ್ಟು ವರ್ಷ ನಾವು ಸೇವೆ ಮಾಡಿ ನಾವು ಮತ್ತೆ ಮತ್ತೆ ಹೋಗಿ ಅವ್ರಿಗೆ ಭಿಕ್ಷೆ ಬೇಡಬೇಕಾ? ಆಮೇಲೆ ಯಾವುದಾದ್ರು ಲಿಸ್ಟ್ ಕೊಟ್ಟರೆ, ಮೊನ್ನೆ ಮೂರು ಜನರದ ಲಿಸ್ಟ್ ಕೊಟ್ಟಿದ್ದೆ ನಾನು. ಒಬ್ಬರನ್ನ ಅವ್ರು ಹೋದ ತಕ್ಷಣ ಹೇಳ್ತಾರೆ, ಅವರೇ ಬಂದು ಕೊಟ್ಟಿದ್ದಾರೆ ರೀ, ಅವ್ರದ್ದು ಹಾಕೊಂಡಿದ್ದೀವಿ. ಇನ್ನಿಬ್ಬರದು ಹಾಗೆಲ್ಲ ಕೊಡೋಕ್ಕಾಗಲ್ಲ ರೀ. ಆಯಿತು ಸರ್, ನೀಟಾಗಿ ಬೈಲದಲ್ಲಿ ರೆಫರೆನ್ಸ್ ಇದೆ, ನೀವು ಬೇಕಾದ್ರೂ ಕಾಪಿ ತಂದಿ ತಂದಿದ್ದೀನಿ ನಾವು ತಂದಿದ್ದೀವಿ, ನೀವು ನೋಡಿ ಬೈಲದಲ್ಲಿ ಏನಿದೆ, ಏನು ಟರ್ಮ್ಸ್ ಕಂಡೀಷನ್ ಇದೆ. ಚಿತ್ರರಂಗವನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರನೇ ಅಕಾಡೆಮಿ, ಬರೀ ಫಿಲ್ಮ್ ಫೆಸ್ಟಿವಲ್ ಮಾಡೋಕ್ಕೆ ಅಲ್ವೇ ಅಲ್ಲ. ಇದು ಯಾರಿಗೆ ಅರ್ಥ ಆಗಲ್ಲ. ಆಮೇಲೆ ಒಂದು ವಿಷಯ ಡೈವರ್ಟ್ ಮಾಡ್ತೇನೆ ಅಂತ ತಿಳ್ಕೊಬೇಡಿ. ಎಲ್ರಿಗೂ ಚಿತ್ರರಂಗ ಅಂತಾರೆ ಯಾಕೆ ಅಸಡ್ಡೆ? ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಜೆಟ್ ಅನೌನ್ಸ್ ಆಗುತ್ತೆ, ಸಿನಿಮಾದ ಬಗ್ಗೆ ಮಾಹಿತಿನೇ ಇರಲ್ಲ, ಸಿನಿಮಾಕ್ಕೆ ಏನು ಕೊಡುಗೆನೂ ಇರಲ್ಲ. ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬೇಕು, ಸಿಗರೇಟ್ ಸೇದುವ ಡಿಸ್ಕ್ಲೈಮರ್ ಬಂದು ಸಿನಿಮಾಕ್ಕೆ ಹಾಕಬೇಕು, ಸಿನಿಮಾದ ಟ್ಯಾಕ್ಸ್ ಕಟ್ಟಬೇಕು, ಸಿಗರೇಟ್ ಟ್ಯಾಕ್ಸು ಗೌರ್ಮೆಂಟ್ಗೆ ಹೋಗ್ಬೇಕು. ಇದು ಯಾವ ನ್ಯಾಯ ಅಂತ ಗೊತ್ತಾಗ್ತಿಲ್ಲ ಸರ್. ಯಾರಿಗೂ ಚಿತ್ರರಂಗ ಬೇಡ, ಚಿತ್ರರಂಗನ ಕಂಪ್ಲೀಟು ಬದಿಗಿಟ್ಬಿಟ್ಟು ಇವರಿಗೆ ಟ್ಯಾಕ್ಸ್ ಬೇಕಾದಾಗ, ಇವ್ರಿಗೆ ಏನು ನ್ಯಾಯ ಒದಗಿಸ್ಬೇಕಾದಾಗ ಮಾಡ್ತಾರೆ. ಬೇಡ, ಇವಾಗ ಒಂದು ಚಿತ್ರಮಂದಿರನೇ ಪ್ರಾಬ್ಲಮ್ ಇದೆ, ಆ ಚಿತ್ರಮಂದಿರ ಯಾರು ಸರಿ ಮಾಡಬೇಕು? ಸರ್ಕಾರ ಮಾಡಬೇಕು. ಸರ್ಕಾರ ಟ್ಯಾಕ್ಸ್ ತಗೊಳ್ಳಲ್ವಾ? ಒಬ್ಬ ನಿರ್ದೇಶಕನಿಗೆ ಅಥವಾ ಒಬ್ಬ ನಿರ್ಮಾಪಕನಿಗೆ ಅನ್ಯಾಯ ಆಗುತ್ತೆ. ಯಾವುದೇ ವಿಷಯ ಕೇಳಿದ್ರು ಅಲ್ಲಿ ಹೋದ ತಕ್ಷಣ ಲೆಟರ್ ಕೊಟ್ಟ ತಕ್ಷಣ ಹ್ಞೂ ಅಂತಾರೆ, ಆಮೇಲೆ ಯಾವುದು ನಡೆಯಲ್ಲ. ಅದಕ್ಕೆ ಇದು ನಮ್ಮ ಮೊದಲನೇ ಹೆಜ್ಜೆ ಅಕಾಡೆಮಿಯಿಂದ ಪ್ರಾರಂಭ ಆಗುತ್ತೆ. ಇನ್ನು ಮುಂದೆ ಚಿತ್ರ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ವತಿಯಿಂದ ಪ್ರಾರಂಭದ ಹೆಜ್ಜೆ ಅಕಾಡೆಮಿ. ಅಕಾಡೆಮಿ.